ನೋಡಿ, ಚೆನ್ನಾಗಿದೆ ಅಲ್ವಾ? ಸೀಸನ್ ಫಸ್ಟ್ ಮ್ಯಾಂಗೋ ತುಂಬ ಗ್ಲೋಯಿಂಗ್ ಕೊಡೋ ಥರ ತುಂಬ ಚೆನ್ನಾಗಿದೆ. Hi friends, welcome back to Deepa Mysore vlogs. ಇವತ್ತು ಹತ್ತು ಗಂಟೆಗೆ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ನನ್ನ ಮೊದಲನೆಯ ಲಾಗ್ ಆಗಿರುತ್ತೆ. ಇದರಲ್ಲಿ ಕೆಲವು ಬ್ಯೂಟಿ ಟಿಪ್ಸ್ಗಳು ಹಾಗೆ ಕಿಚನ್ ಟಿಪ್ಸ್ಗಳನ್ನೆಲ್ಲ ಶೇರ್ ಮಾಡಿದ್ದೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ. ಪೂರ್ತಿ ವೀಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಬೆಳಗ್ಗೆ ಬೆಳಗ್ಗೆ ಹುಡುಗರನ್ನೆಲ್ಲ ಸ್ನಾನ ತಿಂಡಿ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಒಂದು ಸರಿ ಕಸ ಎಲ್ಲ ಗೂಡಿಸಿರ್ತೀನಿ. ಬಟ್ ಅವರು ಹೋದ್ಮೇಲೆ ಎಲ್ಲ ಒಂದು ಸರಿ ಕ್ಲೀನಾಗಿ ಒದರಿ ಹಾಸಿ ಆಮೇಲೆ ಕಸ ಗುಡಿಸಿದ್ರೆ ಅವ್ರು ಬರೋ ತನಕ, ಅಟ್ಲೀಸ್ಟ್ ಅವ್ರು ಬರೋ ತನಕ ಆದರೂ ಹಾಗೇ ಇರುತ್ತೆ ಅಂತ. ಮನೇಲಿ ಮಕ್ಕಳು ಬಂದರೆ ಮಾತ್ರ ನೋಡೋಂಗೆ ಇಲ್ಲ, ಆಟ ಸಾಮಾನುಗಳು ಎಲ್ಲೆಲ್ಲಿ ಅಲ್ಲಲ್ಲೇ ಬಿದ್ದಿರುತ್ತೆ. ಅದರಲ್ಲಿ ನಮ್ಮ ಹುಡುಗರು ಮಾತ್ರ ತುಂಬ ಗಲೀಜು ಮಾಡ್ತಾರೆ. ಒಂದು ಆಟ ಸಾಮಾನು ತಗೊಂಡ್ರೆ ಅದನ್ನ ಎತ್ತಿ ಇಡಲ್ಲ, ಅಲ್ಲೇ ಬಿಸಾಕ್ಬಿಟ್ಟು ಮತ್ತೆ ಬೇರೆ ಆಟ ಸಾಮಾನು ತಗೊಳ್ಳೋದು, ಈ ಥರ ಮಾಡ್ತಾಯಿರ್ತಾರೆ. ಹಾಗಾಗಿ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರು ಕೂತು ರೆಸ್ಟ್ ಮಾಡ್ತೀನಿ. ಹೊಟ್ಟೆ ಹಶ್ವಾಗಿದ್ರೆ ತಿಂಡಿ ತಿಂದು ಕೆಲಸ ಮಾಡ್ತೀನಿ, ಇಲ್ಲಾಂದರೆ ಕೆಲಸ ಮಾಡಿ ತಿಂಡಿ ತಿಂತೀನಿ. ಇವತ್ತು ನಾನು ತಿಂಡಿ ತಿನ್ಕ ಬೆಳಗ್ಗೆ ಆಲೂ ಪರೋಟ ಮಾಡಿದ್ದೆ. ನಮ್ಮ ಮನೆಯವರು ಫಸ್ಟ್ ಶಿಫ್ಟ್ ಹೋದರು. ಅದಾದಮೇಲೆ ಇವ್ರಿಗೂ ನಾನು ಬಾಕ್ಸ್ಗೆ ಎಲ್ಲ ಮಾಡಿಕೊಟ್ಟು ಆಮೇಲೆ ನಾನು ತಿಂಡಿ ತಿಂದ್ಕೊಂಡು ಸ್ವಲ್ಪ ಹೊತ್ತು ಹತ್ತು ಗಂಟೆ ತನಕ ಕೂತ್ಕೊಂಡೆ. ಆಮೇಲೆ ಕೆಲಸಗಳು, ಮನೆ ಕೆಲಸ ಇನ್ನು ಯಾವಾಗಾದರೂ ನಾವೇ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಎಲ್ಲ ಕಸ ಎಲ್ಲ ಗೂಡಿಸ್ಕೊಂಡು ಆಮೇಲೆ ಒಂದು ಒಂದಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ನಾವು ಹೆಣ್ಮಕ್ಳು ಕೆಲಸ ಮಾಡಿದ್ರು ಇನ್ನೊಂದು ಏನು ಬೋರ್ ಅಂದರೆ ಮಾಡಿದ್ದೇ ಮಾಡ್ತಾಯಿರಬೇಕು. ಇವತ್ತು ಮಾಡಿದ್ರೆ ಮತ್ತೆ ನಾಳೆ ಅದೇ. ನಮ್ಮ ಮನೇಲಿ ಅಟ್ಲೀಸ್ಟು ಮ ಡೈಲಿ ಒಂದು ತ್ರೀ ಫೋರ್ ಅವರ ತ್ರೀ ಫೋರ್ ಮೂರಿಂದ ನಾಲ್ಕು ಸರಿ ಆದರೂ ಕಸ ಗುಡಿಸ್ಬೇಕು, ಅಷ್ಟು ಮನೇನ ಇದು ಮಾಡ್ತಾರೆ. ಆಮೇಲೆ ಇಲ್ಲಿ ಮನೆ ಮುಂದೆಯೇ ಬಿಲ್ಡಿಂಗ್ ಇದು ಆಗ್ತಾ ಇರೋದ್ರಿಂದ ಧೂಳು ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಪದೇ ಪದೇ ಕಸ ಗುಡಿಸ್ಬೇಕಾಗತ್ತೆ. ಆಮೇಲೆ ನಾನು ಕಸ ಗುಡಿಸಿ ಏನು ಮಾಡಿದೆ ಅಂದರೆ, ಬೆಣ್ಣೆ ಕೃಷ್ಣ ಅಮ್ಮ ಅವ್ರದ್ದು ಫೇಸ್ ಗ್ಲೋಯಿಂಗ್ ಆಯಿಲ್ನ ತರಿಸಿದ್ದೆ. ಹಳೆ ಒಂದು ವೀಡಿಯೋನು ಮಾಡಿದ್ದೀನಿ, ಅದನ್ನು ಹೋಗಿ ಚೆಕ್ ಮಾಡಿ ಬೇಕಾದವರು ತರಿಸ್ಕೊಳ್ಳಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನನ್ನ ಹಳೆ ವೀಡಿಯೋಗಳಲ್ಲಿ ನೋಡಿರಬೇಕು ನನ್ನ ಮುಖ ಹೇಗಿತ್ತು. ಇವಾಗ ತುಂಬ ಚೆನ್ನಾಗಿ ಪಿಗ್ಮೆಂಟೇಷನ್ ಒಂದು ಸ್ವಲ್ಪ ಒಂದೊಂದು ಇದು ಬರ್ತಾಯಿತ್ತು, ಅದೆಲ್ಲ ಕಡಿಮೆ ಆಗಿ ತುಂಬ ಚೆನ್ನಾಗಿ ಗ್ಲೋಯಿಂಗ್ ಕೊಡ್ತಾಯಿದೆ ಮುಖ. ಹಾಗಾಗಿ ನಾನೇನು ಮಾಡ್ತೀನಿ, ಅದಕ್ಕೆ ಅಂತ ನನಗೆ ಸಪ್ರೇಟ್ ಟೈಮ್ ಕೊಡೋಕ್ಕಾಗಲ್ಲ. ಹೀಗೆ ಅದನ್ನ ಒಂದು ಸ್ವಲ್ಪ ಒಂದು ಅಪ್ಲೈ ಮಾಡಿಕೊಂಡು ಒಂದು half an hour one hour ಬಿಟ್ಕೊಂಡು ಅದನ್ನು ಹಾಕ್ಕೊಂಡು ಹಾಗೆ ಕೆಲಸ ಮಾಡಿದ್ರೆ ಆಯಿತು ಅಂತ ಡೈಲಿ ಅವ್ರನ್ನ ಸ್ಕೂಲ್ಗೆ ಬಿಟ್ಟು ಬಂದ ಮೇಲೆ ನಾನು ಅದನ್ನ ಆಯಿಲ್ನ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡು ಆಮೇಲೆ ಮತ್ತೆ ನನ್ನ ಡೈಲಿ ರೂಟೀನ್ನ ಸ್ಟಾರ್ಟ್ ಮಾಡ್ತೀನಿ. ಆವಾಗ ನಾವು ಅದಕ್ಕೆ ಅಂತ ಸಪ್ರೇಟ್ ಟೈಮ್ ಕೊಟ್ಟಂಗೆ ಆಗಲ್ಲ. ಹಾಗಾಗಿ ಆಮೇಲೆ ತುಂಬ ಒಳ್ಳೆ ರಿಸಲ್ಟ್ ಕೊಡೋ ಆಯಿಲು ಯಾರಿಗಾದ್ರೂ ಬೇಕು ಅಂದರೆ ನನ್ನ ಹಳೆ ವಿಡಿಯೋ ನೋಡಿಬಿಟ್ಟು ತರಿಸ್ಕೊಳ್ಳಿ, ಅಷ್ಟೇ ಚೆನ್ನಾಗಿದೆ. ನಂದು ಕ ನೆಕ್ ಎಲ್ಲ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಇತ್ತು ಹಳೆ ವೀಡಿಯೋಗಳು ನೋಡಿದಾಗೆ. ಈಗ ಸ್ವಲ್ಪ ಪರವಾಗಿಲ್ಲ, ಎಷ್ಟೋ ಕಡಿಮೆ ಆಗಿದೆ. ಹಾಗೆ ನಾನು ಅದನ್ನೆಲ್ಲ ಅಪ್ಲೈ ಮಾಡಿಕೊಂಡೆ. ಪಾತ್ರೆ ತೊಳೆಯೋದು ಎಲ್ಲ ಕೆಲಸನ ಹಾಗೆ ಮಾಡ್ಕೋತೀನಿ. ಆವಾಗ ನಮಗೆ ಮುಖದಲ್ಲಿ ಒನ್ ಅವರ್ ಅದನ್ನು ಆಯಿಲ್ ಬಿಟ್ಟಂಗೂ ಆಗುತ್ತೆ, ಈ ಕಡೆ ನಮ್ಮ ಕೆಲಸ ಮಾಡ್ಕೊಂಡಂಗೂ ಆಗುತ್ತೆ. ಆಮೇಲೆ ತುಂಬ ಫ್ರೆಶ್ನೆಸ್ ಅನಿಸುತ್ತೆ ಈ ಆಯಿಲು ಆಯಿಲ್ ಹಾಕ್ಕೊಂಡಾಗ. ಹಾಗೆ ಪಾತ್ರೆಗಳಿತ್ತು. ಇದು ನೋಡಿ, ಈಗ ನಮ್ಮ ಮನೇಲಿ ಚಾಕುಗಳಿರತ್ತೆ, ತುಂಬ ಒಂದೊಂದು ಸರಿ ಮಂಡ ಆಗಿರತ್ತೆ, ಅದು ಕಟ್ ಮಾಡ್ತಾ ಇರಲ್ಲ. ಆವಾಗ ಏನು ಮಾಡ್ಕೋಬೇಕು ಅಂತಂದರೆ, ಇದು ಟೀ ಕುಡಿಯೋ ಮಗ್ ಬರುತ್ತಲ್ವ, ಅದಕ್ಕೆ ನಾವು ಈ ಥರ ಇದು ಮಾಡಿಕೊಂಡ್ರೆ ತುಂಬ ಶಾರ್ಪ್ನೆಸ್ ಆಗತ್ತೆ. ಯಾವುದೇ ಥರ ಕತ್ರೆ ಚಾಕುಗಳನ್ನು ನಾವು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಶಾರ್ಪ್ ಆಗತ್ತೆ. ನಾನು ಇದೇ ಥರ ಯೂಸ್ ಮಾಡೋದು. ಹೇಗನ್ನಿಸ್ತು ಈ ಟಿ ಈ ಟಿಪ್ಸು? ಇಷ್ಟ ಆದರೆ ಲೈಕ್ ಮಾಡಿ.
ಒಂದ್ಸಲ ಟ್ರೈ ಮಾಡಿ ನೋಡಿ,
ತುಂಬ ಚೆನ್ನಾಗಿ ಶಾರ್ಪ್ ಆಗತ್ತೆ ಇದು. ಈ ಥರ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಚಿಕ್ಕ ಚಾಕುನಾದರೂ ನಾವು ಈ ಥರ ಮಾಡ್ಕೋಬೋದು, ಕತ್ರಿನೂ ಮಾಡ್ಕೋಬೋದು ಈ ಥರ. ಬಟ್ ಕತ್ರಿಗೆ ನಾವು ಸ್ಟೀಲ್ ಸ್ಪೂನಿಂದ ಈ ಥರ ಮಾಡಿಕೊಂಡ್ರೆ ಅದು ತುಂಬ ಶಾರ್ಪ್ ಆಗುತ್ತೆ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ.
ನಾನು ಕತ್ರಿ ಯೂಸ್ ಮಾಡೋದ್ರಿಂದ ಅದನ್ನು ಯೂಸ್ ಮಾಡ್ತಾ ಇರ್ತೀನಿ. ಹೇಗನ್ನಿಸ್ತು ಈ ಟಿಪ್ಸು? ಇಷ್ಟ ಆದರೆ ಲೈಕ್ ಮಾಡಿ.
ನೋಡಿ, ನಾನು
ಹಾಗೆ ನೋಡಿ, ನಾನು ಸ್ವಲ್ಪ ಒಂದು ಒನ್ ಅವರೇ ಆಯಿತು ಇದೆಲ್ಲ ಕೆಲಸ ಮುಗಿಸ್ಕೊಂಡು ಪಾತ್ರೆಗಳು ಕಸ ಗುಡಿಸೋದು ಎಲ್ಲ ಮಾಡಿ ಸ್ವಲ್ಪ ಮಸಾಜೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು.
ಬೆಣ್ಣೆ ಕೃಷ್ಣ ಅಮ್ಮನವರು ಫೇಸ್ ಕ್ಲೀನಿಂಗ್ ಆಯಿಲ್ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ.
ಆವಾಗ ನಾನು ಮುಖ ತೊಳ್ಕೊಂಡು ಹಾಗೆ ಆಯಿಲ್ದು ಮುಖ ತೊಳೆದ್ಬಿಟ್ಟು ಅವ್ರದ್ದೇ ಬೆಣ್ಣೆ ಕೃಷ್ಣ ಅಮ್ಮ ಅವ್ರದ್ದು ಸ್ಪೆಷಲ್ ಕಡಲೆ ಹಿಟ್ಟು ಹಾಕಿದ್ದಾರೆ ಅವರು, ಅದನ್ನು ತರಿಸ್ಕೊಂಡಿದ್ದೆ.
ಅವರು ಅದಕ್ಕೆ ಅರಿಶಿನ ಪುಡಿ ಹಾಕಿಲ್ಲ, ಹಾಗಾಗಿ ನಾನು ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಆವಾಗಲೇ ನಾನು ಏನು ಎಣ್ಣೆ ಹಾಕ್ಕೊಂಡಲ್ಲ,
ಅವರು ಅರಿಶಿನ ಪುಡಿ ಹಾಕಿರಲ್ಲ, ನಾನು ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಸ್ವಲ್ಪ ಅದನ್ನು ಒಂದು ಸ್ಪೂನ್ ಆಗುವಷ್ಟನ್ನು ತಗೊಂಡು ಅದಕ್ಕೆ ಕಲಿಸ್ಕೊಂಡ್ಬಿಟ್ಟು ಹಚ್ಕೋತೀನಿ.
ಎಣ್ಣೆ ಹಾಕ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ಪೂನು ಒಂದು ಸ್ಪೂನನ್ನು ಈ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ತುಂಬ ಚೆನ್ನಾಗಿ ನಮಗೆ ಫ್ರೆಶ್ನೆಸ್ ಕೊಡುತ್ತೆ ಈ ಪ್ರಾಡಕ್ಟ್.
ಅದು ತುಂಬ ಚೆನ್ನಾಗಿದೆ ಕಡಲೆ ಹಿಟ್ಟು. ಅದನ್ನು ಹಾಕ್ಕೊಂಡು ನಾವು ಮುಖ ತೊಳ್ಕೊಂಡ್ರೆ ಏನೋ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ನಾನು ಇದನ್ನು ಹಳೆ ವೀಡಿಯೋ ಮಾಡಿದ್ದೀನಿ, ಬೇಕಾದರೆ ನೀವು ಬೈ ಮಾಡಿ.
ಅದನ್ನ ಆಯಿಲ್ನ ನಾನು ಮುಖ ತೊಳ್ಕೊಂಡ್ಬಿಟ್ಟು ಆಮೇಲೆ ಅದನ್ನ ಹಾಕಿಬಿಟ್ಟು ಮತ್ತೆ ನನ್ನ ಕೆಲಸಗಳನ್ನು ಮಾಡ್ಕೋತೀನಿ.
ಸರಿ ನೀವು ತೊಳ್ಕೊಂಡು ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಈ ಆಯಿಲು.
ಆವಾಗ ಅದು ಒಂದು ಸ್ವಲ್ಪ ಡ್ರೈನೆಸ್ ಆದರೆ ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ.
ಒಂದ್ಸರಿ ಯೂಸ್ ಮಾಡಿ ನೋಡಿ. ನಂದು ಬ್ಲ್ಯಾಕ್, ತುಂಬ ಬ್ಲ್ಯಾಕ್ ಇತ್ತು, ನೆಕ್ಕೆಲ್ಲ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ.
ಹಾಗಾಗಿ ನೋಡಿ, ಬ್ಲ್ಯಾಕ್ ತುಂಬ ಬ್ಲ್ಯಾಕ್ ಇತ್ತು ನಂದು. ಹಳೆ ವೀಡಿಯೋಗಳಲ್ಲೆಲ್ಲ ತುಂಬ ಜನ ನೋಡಿರಬೇಕು, ಪದೇ ಪದೇ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ.
ನಾನು ಇದನ್ನ ಕಡಲೆ ಹಿಟ್ಟಿಗೆ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಂಡು ಒಂದು ಸ್ವಲ್ಪ ಡ್ರೈ ಆಗೋ ತನಕ ಬಿಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ.
ನನಗೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಇವಾಗ ಅದನ್ನ ನಾನು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಅದು ತರಿ ತರಿಯಾಗಿರುತ್ತೆ, ಹಾಗಾಗಿ ನಮಗೆ ಸ್ಕ್ರಬ್ಬರ್ ಥರ ವರ್ಕ್ ಆಗುತ್ತೆ. ಈಗ ಹೊರಗಡೆದು ಆ ಈ ಪ್ರಾಡಕ್ಟು ಕೆಮಿಕಲ್ ಇರೋದೆಲ್ಲ ತಗೊಂಡು ನಾವು ಹಚ್ಕೊಳ್ಳೋಗಿಂತ ಈ ಥರ ನ್ಯಾಚುರಲ್ ನ್ಯಾಚುರಲ್ ಆಗಿರೋದನ್ನು ನಾನು ಮೊದಲು ಏನು ಮಾಡ್ತಿದ್ದೆ ಅಂದರೆ ಕಡಲೆ ಹಿಟ್ಟು ಮತ್ತು ಒಂದು ಸ್ವಲ್ಪ ಇದು ಬರುತ್ತೆ ಹೆಸ್ರು ಕಾಳು, ಹೆಸ್ರು ಬೇಳೆದು ಪೌಡ್ರ್ ಮಾಡಿಟ್ಟು ಈ ತ ಅದಕ್ಕೆ ಅರಿಶಿನ ಪುಡಿ ಕಲಸ್ಬಿಟ್ಟು ಬಾತ್ರೂಮಲ್ಲಿ ಇಡ್ತಾಯಿದ್ದೆ.
ಎಲ್ಲ ಕಡೆ ನೆಕ್ಕು ಎಲ್ಲ ಕಡೆ ಹಾಕ್ಕೊಂಡು ಸ್ವಲ್ಪ ಸ್ನಾನ ಮಾಡೋಕ್ಕೆ, ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಸ್ನಾನ ಮಾಡೋಕ್ಕೆ ತೊಂದರೆ ಆಗುತ್ತೆ.
ಯಾವಾಗಲೂ ನಾವು ಸ್ನಾನ ಮಾಡುವಾಗ ಹುಡುಗರಿಗೆ ನಾನು ಇದೇ ಹಚ್ಕೋತಾ ಇದ್ದದ್ದು.
ತುಂಬ ಚೆನ್ನಾಗಿ ಘಮ್ ಅಂತ ಇದೆ ಎಷ್ಟು ಚೆನ್ನಾಗಿರುತ್ತೆ ಇದು.
ಇವಾಗ ಅಮ್ಮ ಹೆಂಗೋ ಸ್ಪೆಷಲ್ ಕಡಲೆ ಹಿಟ್ಟು ಮಾಡಿದರು, ರೋಸ್ ಪೆಟಲ್ ಎಲ್ಲ ಹಾಕಿ ಮಾಡಿದ್ದಾರೆ, ತುಂಬ ಒಳ್ಳೆಯದು.
ಎಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ ಮುಖಕ್ಕೆ.
ಹಾಗಾಗಿ ನಾನು ತರಿಸ್ಕೊಂಡೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು.
ನಿಜವಾಗ್ಲೂ ನಾನು ಇದಕ್ಕೆ ಫ್ಯಾನ್ ಆಗೋಗ್ಬಿಟ್ಟೆ, ಅಷ್ಟು ಚೆನ್ನಾಗಿದೆ.
ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇವಾಗ ನಾನು ಇದು ಹಾಕ್ಕೊಂಡೆ ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ, ಆವಾಗ ಡ್ರೈ ಆಗತ್ತೆ. ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಯಾರಿಗಾದರೂ ಬೇಕು ಅನ್ನೋರಾದರೆ ನನ್ನ ಹಳೆಯ ವಿಡಿಯೋದಲ್ಲಿ ಅವ್ರ ನಂಬರ್ ಇದೆ, ಹೋಗ್ಬಿಟ್ಟು ವಾಟ್ಸಪ್ ಮಾಡಿ, ಬೇಗನೆ ಡಿಲಿವರಿ ಮಾಡ್ತಾರೆ, ತುಂಬ ಚೆನ್ನಾಗಿದೆ.
ಎಲ್ಲ ಕಡೆ ಹಾಕ್ಕೊತಾ ಇದ್ದೀನಿ. ನಾನು ಇದನ್ನ ಒಣಗಿಸ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ತೋರಿಸ್ತೀನಿ.
ಇವಾಗ ನೋಡಿ ನಾನು ಸ್ನಾನ ಮಾಡ್ಕೊಂಡು ಬಂದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಸ್ಕಿನ್ನು, ತುಂಬ ಚೆನ್ನಾಗಿದೆ.
ಸ್ನಾನ ಮಾಡ್ಕೊಂಡು ಬಂದೆ, ಎಷ್ಟು ಚೆನ್ನಾಗಿ ಗ್ಲೋಯಿಂಗಾಗಿ ತುಂಬ ಚೆನ್ನಾಗಿರುತ್ತೆ.
ಯಾರಿಗಾದರೂ ಬೇಕು ಅಂದರೆ ಹೋಗ್ಬಿಟ್ಟು ತರಿಸ್ಕೊಳ್ಳಿ.
ನನಗಂತೂ ತುಂಬ ಇಷ್ಟ ಆಯಿತು. ಯಾರು ಬೇಕನ್ನೋರು ಹೋಗಿ ಬೈ ಮಾಡಿ.
ಇವಾಗ ನೋಡಿ ಸ್ನಾನನೂ ಆಯಿತು. ಮಕ್ಕಳು ಮನೆಯಿಂದ ಅವ್ರನ್ನ ಸ್ಕೂಲು ಬಿಟ್ಟು ಬಂದಮೇಲೆ ಬೇಗ ಬೇಗ ಕೆಲಸಗಳಾಗ್ತವೆ.
ಬನ್ನಿ ಇವಾಗ ಅಡುಗೆ ಮಾಡೋಣ ನಾವು.
ಅವ್ರು ಇದ್ದರೆ ಮಾತ್ರ ಮನೇಲಿ ಕೆಲಸ ಬೇಗ ಆಗೋದೇ ಇಲ್ಲ. ಆಮೇಲೆ ಪೂಜೆ ಮಾಡೋಣ ಅಂತ ಸಿಂಪಲಾಗಿ ದೀಪ ಹಚ್ಬಿಡ್ತೀನಿ. ಇವತ್ತು ನಾವು ಯಾವತ್ತು ಸ್ನಾನ ಮಾಡಿದ ತಕ್ಷಣ ವಿಭೂತಿ ಹಾಕೋತೀವಿ. ಏನೋ ಹೇಳ್ತಾರೆ, ವಿಭೂತಿ ನಾವು ಹಣೆಗೆ ವಿಭೂತಿ ಹಚ್ಚೋದ್ರಿಂದ ನಮ್ಮ ಹಣೆ ಬರಹನೇ ಚೇಂಜ್ ಆಗತ್ತೆ ಅಂತ. ಹಾಗಾಗಿ ನೀವು ಮನೇಲಿ ಚಿಕ್ಕ ಮಕ್ಕಳಿಗೆಲ್ಲ ಸ್ನಾನ ಆದ ತಕ್ಷಣ, ಸಂಜೆ ಕೈ ಕಾಲು ಮುಖ ತೊಳೆದ ತಕ್ಷಣ ವಿಭೂತಿ ಹಾಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ರಾಯರದ್ದು ಮತ್ತು ಗಂಧ ಎರಡು ಹಾಕ್ಕೊಂಡಿದ್ದೀನಿ.
ಆಮೇಲೆ ನಾನು ರಾಘವೇಂದ್ರ ಸ್ವಾಮಿ ರಾಯರದ್ದು ಗಂಧ ಮತ್ತು ನಮ್ಮದು ವಿಭೂತಿನ ಮಿಕ್ಸ್ ಮಾಡಿ ಗಂಧ ಮಾಡಿಟ್ಟಿದ್ದೀನಿ. ಅದನ್ನು ಮಕ್ಕಳಿಗೆ ಸ್ಕೂಲ್ಗೆ ಹೋಗುವಾಗೆಲ್ಲ ಈ ಥರ ಗಂಧ ಹಾಕಿಬಿಟ್ಟೆ ಕಳಿಸೋದು ಡೈಲಿ, ತುಂಬ ಚೆನ್ನಾಗಿರತ್ತೆ ಅದು. ನಾನು ಹೇಳ್ದಾಗೆ ದಯವಿಟ್ಟು ಎಲ್ಲರೂ ಮಕ್ಕಳಿಗೆ ವಿಭೂತಿ ಎಲ್ಲ ಹಾಕಿ ನಮ್ಮ ಪರಂಪರೆಯನ್ನು ರೂಢಿಸ್ಕೊಂಡು ಹೋಗಿ. ವಿಭೂತಿಯ ಮೂರು ಶ ಮೂರು ಬಟ್ಟಿನ ವಿಭೂತಿಯೊಳಗೆ ಎಂತಹ ಇದು ಇದೆ ಅಂತ ಹೇಳ್ತಾರೆ. ಹಾಗಾಗಿ ಆಮೇಲೆ ಬೆಳಗ್ಗೆ ಬೆಳಗ್ಗೆ ಹೂ ಬಂದಿತ್ತು, ಮನೆ ಹತ್ರ ತಗೊಂಡಿದ್ದೆ. ಹೂವೆಲ್ಲ ಹಾಕಿ ರಾಯರ ಪೂ ಪೂಜೆ ಮಾಡಿ ಕಳಶ ಎಲ್ಲ ಇನ್ನು ಇವತ್ತು ತೆಗ್ದಿಲ್ಲ ನಾನು. ಗುರುವಾರ ಮತ್ತು ಸೋಮವಾರ ಶುಕ್ರವಾರ ಎಲ್ಲ ಅಷ್ಟೇ ಕಳಶ ತೆಗೆದು ಪೂಜೆ ಮಾಡೋದು. ಇವಾಗ ಡೈಲಿ ಹಾಗೆ ಒಂದೊಂದು ಹೂವನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಪೂಜೆನೂ ಆಯಿತು ನಂದು. ಬೆಳಗ್ಗೆ ಬೆಳಗ್ಗೆ ಬೇಗ ಆಗತ್ತೆ ಕೆಲಸ. ನಾವು ಒಂದು ಸ್ವಲ್ಪ ಬೆಳಗ್ಗೆ ಆ್ಯಕ್ಟಿವ್ ಆಗಿದ್ದರೆ ಎಲ್ಲ ಕೆಲಸ ಬೇಗ ಮಾಡ್ಕೋಬೋದು. ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಸೋಂಬೇರಿ ಆಗಿಬಿಡ್ತೀವಿ. ಇದು ನೋಡಿ ನಾನು ಊದ್ ಕಡ್ಡಿ ಹಚ್ಚೋಕ್ಕೆ ಇದು ತರಿಸಿದ್ದೀನಿ. ಇದರಿಂದ ನಮಗೆ ಕೆಳಗಡೆ ಬೀಳಲ್ಲ. ಈ ಪ್ಲೇಟ್ಗಳೆಲ್ಲಗಿಂತ ಈ ಥರ ಬಾಕ್ಸ್ಗಳಲ್ಲಾದರೆ ಅದರಲ್ಲೇ ಬೀಳುತ್ತೆ. ಆಮೇಲೆ ನಾವು ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಯಾವಾಗಲೂ ಸಿಂಕ್ ಹತ್ರ ಒಂದು ಹಿಂಗೆ ಕವರ್ ಹಾಕ್ಬಿಟ್ಟಿರ್ತೀನಿ.
ಆಮೇಲೆ ನಾನು ಅಲ್ಲಿ ಸಿಂಕ್ ಹತ್ರ ಒಂದು ಕವರ್ ಇಟ್ಟಿದ್ದೀನಿ.
ಕಸ ಎಲ್ಲ ಇದರಲ್ಲಿ ಎತ್ತಾಕಿದ್ರೆ ನಮಗೆ ಸಿಂಕು ಕಟ್ಕೊಳ್ಳಲ್ಲ ಅಂತ.
ಆ ಥರ ಇಟ್ಟರೆ ನಮಗೆ ಸಿಂಕ್ ಕಟ್ಕೊಳ್ಳೋದು ಈ ಥರ ಎಲ್ಲ ಆಗಲ್ಲ, ತುಂಬ ಹೆಲ್ಪ್ ಆಗುತ್ತೆ.
ಇವಾಗ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಇದೆಲ್ಲ ಒಗ್ಗರಣೆ ಹಾಕ್ಕೊಂಡು ಅನ್ನನೂ ಆಗಿದೆ.
ಆಮೇಲೆ ಬೇಳೆ ಬೇಯಿಸಿಟ್ಟಿದ್ದೆ.
ಸಾಂಬಾರು ಮಾಡಿಕೊಂಡ್ರೆ ಇವತ್ತು ಅಡುಗೆ ಕೆಲಸ ಮುಗ್ದಂಗೆ.
ಈಗ ಸಿಂಪಲ್ಲಾಗಿ ಬೇಳೆ ಸಾರು ಮಾಡಿದ್ರೆ ನಂದು ಅಡುಗೆ ಕೆಲಸ ಎಲ್ಲ ಕೆಲಸ ಆಯಿತು.
ಚಪಾತಿ ರೊಟ್ಟಿ ಏನು ಮಾಡ್ತಾಯಿಲ್ಲ, ಸಂಜೆ ಹೊತ್ತು ಮಾಡಿದ್ರೆ ಆಯಿತು.
ಬೇಳೆ ಒಗ್ಗರಣೆ ಹಾಕಿಬಿಟ್ರೆ ಅನ್ನ ಹೆಂಗೋ ಅನ್ನ ಮಾಡಿದ್ದೀನಿ, ಕುಕ್ಕರ್ ಹಚ್ಚಿಬಿಟ್ಟೆ.
ನಮ್ಮ ಮನೆಯವರು ಬರೋದು ಸಂಜೆಗೆ, ಹಾಗಾಗಿ ನಾನು ಬರೀ ಬೇಳೆ ಅನ್ನ ಸಾರು ಮಾಡ್ತಾಯಿದ್ದೀನಿ.
ಅದೇ ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಮಾಡಿಕೊಂಡೆ ನಾನು ಅಲ್ಲಲ್ಲೇ ಕೆಲಸ ಮಾಡ್ಕೊಂಡು ಬಿಡ್ತೀನಿ. ಆವಾಗ ನನಗೆ ಬೇಗ ಅಷ್ಟೊಂದು ಕೆಲಸ ಬರ್ಡನ್ ಅಂತ ಅನಿಸಲ್ಲ.
ಇವಾಗ ಬೇಳೆ ಸಾರು ಮಾಡಾಯಿತು.
ಸಿಂಪಲ್ಲಾಗಿ ಬೇಳೆ ಸಾರು ಮಾಡಿದ್ದೀನಿ, ಅನ್ನ ಆಗಿದೆ.
ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಎರಡು ಟೈಮ್ಗೆ ಆಗತ್ತೆ. ಬೇಕಾದರೆ ಮಕ್ಕಳು ಮಧ್ಯಾಹ್ನ ಏನಾದರೂ ಮುದ್ದೆ ಕೇಳಿದ್ರೆ ಮುದ್ದೆ ಮಾಡಿಕೊಡ್ತೀನಿ.
ಮಧ್ಯಾಹ್ನ ಅಡುಗೆ ಎಲ್ಲ ರೆಡಿ ಆಯಿತು ನಂದು.
ಅವಳು ಬರೋದು ಮೂರು ಗಂಟೆಗೆ, ಇವನು ಬೇಗ ಬರ್ತಾನೆ ಎಕ್ಸಾಮು.
ನೋಡಿ, ಈ ವರ್ಷದ ಫಸ್ಟ್ ಮಾವಿನ ಹಣ್ಣು ತಂದಿದ್ದಾರೆ ನಮ್ಮ ಮನೆಯವರು.
ಆಮೇಲೆ ನೋಡಿ, ಸೀಸನ್ ಫಸ್ಟ್ ಮ್ಯಾಂಗೋ ತುಂಬ ಚೆನ್ನಾಗಿ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ.
ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಕಟ್ ಮಾಡಿ ಮಕ್ ಹುಡುಗರು ಸ್ಕೂಲಿಂದ ಬಂದಮೇಲೆ, ಅವನು ಕಶಿಶ್ ಬೇಗ ಬರ್ತಾನೆ, ಬಂದಮೇಲೆ ಬೇಳೆ ಸಾರು ಅನ್ನದ ಜೊತೆ ಕಟ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ.
ಮೊನ್ನೆ ನಿನ್ನೆ ಇವರು ರಿಲಯನ್ಸ್ಗೆ ಹೋದಾಗ ತಂದಿದ್ದರು. ಅದೇ ಈಗ ಬೇಳೆ ಅನ್ನ ಸಾರು ಜೊತೆ ಹುಡುಗರು ಬಂದ ತಕ್ಷಣ ಕಟ್ ಮಾಡಿಕೊಡ್ತೀನಿ. ಸ್ವಲ್ಪ ಕಾಸ್ಟ್ಲಿ, ಇವಾಗ ಸ್ಟಾರ್ಟ್ ಆಗಿರೋದಲ್ವ, ಕಾಸ್ಟ್ಲಿ ಇರುತ್ತೆ.
ನೋಡಿ, ಚೆನ್ನಾಗಿದೆ ಅಲ್ವಾ ಸೀಸನ್ ಫಸ್ಟ್ ಮ್ಯಾಂಗೋ.
ಬಟ್ ಫಸ್ಟ್ ಮ್ಯಾಂಗೋ ಅಂದರೆ ಅದೊಂಥರ ಅಲ್ವಾ, ತುಂಬ ಚೆನ್ನಾಗಿ. ನೋಡಿ, ಇವಾಗ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಒಂದು ಒಂದೆರಡು ಸ್ವಲ್ಪ ಬ್ಲೌಸ್ಗಳು ಸ್ಟಿಚಿಂಗ್ ಮಾಡೋದಿದೆ, ಅದು ಮಾಡ್ಕೊತೀನಿ. ಆಮೇಲೆ ಊಟ, ಇದೇ ಥರ ರುಟೀನ್ ನಡೀತಾ ಇರುತ್ತೆ. ಇದು ನಂದು ಫಸ್ಟ್ ಲಾಗು. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.